ನಮ್ಮ ಕಾರ್ಯಕರ್ತರಲ್ಲ ನಾನೇ ಮನೆ ಮನೆಗೂ ಸುತ್ತೀನಿ ನನ್ನ ಕಾರ್ಯಕರ್ತರನ್ನ ಬಲಪಡಿಸ್ತೀನಿ ಕಾಂಗ್ರೆಸ್ ಪಾರ್ಟಿನ ಬಲಪಡಿಸ್ತೀನಿ ಕಾಂಗ್ರೆಸ್ ಪಕ್ಷ ದೊಡ್ಡದು ಇಲ್ಲಿ ಪ್ರದೀಪ್ ಈಶ್ವರು ದೊಡ್ಡದಲ್ಲ ಈ ಪಕ್ಷನ ಹತ್ತು ವರ್ಷ ಇನ್ಯಾರೋ ನಡೆಸಿದ್ರು ಇವಾಗ ನಾನು ನಡೆಸ್ತಿದ್ದೀನಿ ಇಲ್ಲಿ ಪಾರ್ಟಿ ದೊಡ್ಡದು ನಾನು ಮತ್ತೆ ಮತ್ತೆ ಪುನರುಚ್ಚಿಸ್ತಾ ಇದ್ದೀನಿ ಸಿ ಕಾಂಗ್ರೆಸ್ ಪಕ್ಷ ದೊಡ್ಡದು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಟಿಕೆಟ್ ಗೋಸ್ಕರ ಒಂದು ಐಡಿಯಾಲಜಿ ಇಟ್ಕೊಂಡು ಬಂದವನು ಯಾಕೆಂದ್ರೆ ಇದೊಂದು ಜಾತ್ಯತೀತ ಪಕ್ಷ ಬಡವರ ಪಕ್ಷ ನನ್ನಂತ ಅಹಿಂದಾದವರಿಗೆ ರಕ್ಷಣೆ ಕೊಡೋ ಪಕ್ಷ ಆ ಉದ್ದೇಶಕ್ಕೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ ನನಗೆ ಕಾಂಗ್ರೆಸ್ ಪಕ್ಷನೇ ಮುಖ್ಯ ನನ್ನಂತ ಅಹಿಂದ ಹುಡುಗರು ರಕ್ಷಣೆ ಸಿಗಬೇಕು ಅಹಿಂದ ಹುಡುಗರು ಬೆಳೀಬೇಕು ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಗ್ಯಾರಂಟಿ ಯೋಜನೆ ಕೊಟ್ಟರು ಇಲ್ಲ ಸರ್ ಅದು ನಾವು ಗ್ಯಾರಂಟಿಗಳನ್ನ ನಾವು ಆ ಚುನಾವಣೆಗೆ ಮಾತು ಕೊಟ್ಟಿದ್ವಿ ಕೊಟ್ವಿ ಈ ಚುನಾವಣೆಗೆ ಮತ ಹಾಕಿ ಅಂತ ನಾನು ನಾವು ಗ್ಯಾರಂಟಿ ಕೊಟ್ಟಿದ್ದು ಗ್ಯಾರಂಟಿಗಳ್ನ ಯಾವುದೇ ಕಾರಣಕ್ಕೆ ನಮ್ಮ ಸರ್ಕಾರ ನನಗೆ ಭರವಸೆ ಇದೆ ನಿಲ್ಲಿಸಲ್ಲ ಬಡವ್ರ ಪರವಾಗಿ ನಾವು ಇರ್ತೀವಿ ಚುನಾವಣೆ ಗೆಲ್ತೀವಿ ಸೋಲ್ತೀವಿ ಈ ಸೋಲು ನನಗೆ ಗೊತ್ತಿರೋ ಪ್ರಕಾರ ನನಗೆ ವೈಯಕ್ತಿಕವಾಗಿ ಇದು ಸೋಲಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆ ನಮ್ಮ ಗೆಲುವು ಐದು ವರ್ಷ ಮುಂದಕ್ಕೆ ಹೋಗಿದೆ ಹೈ ಹ್ಯಾವ್ ನಾಟ್ ಫೇಲ್ಡ್ ಜಸ್ಟ್ ಅವರ್ ಸಕ್ಸಸ್ ಪೋಸ್ಟ್ಪೋನ್ ನಾವು ಮೊನ್ನೆ ಗೆಲ್ಲಬೇಕಾಗಿತ್ತು ನಾವು ಐದು ವರ್ಷ ಗೆಲ್ತೀವಿ ಅಷ್ಟೇ ನಾನು ಅದನ್ನು ನಂಬ್ತೀನಿ ನಮ್ಮ ಕಾರ್ಯಕರ್ತರೆಲ್ಲ ನಾನೇ ಮನೆ ಮನೆಗೂ ಸುತ್ತೀನಿ ನನ್ನ ಕಾರ್ಯಕರ್ತರನ್ನ ಬಲಪಡಿಸ್ತೀನಿ ಕಾಂಗ್ರೆಸ್ ಪಾರ್ಟಿನ ಬಲಪಡಿಸ್ತೀನಿ ಕಾಂಗ್ರೆಸ್ ಪಕ್ಷ ದೊಡ್ಡದು ಇಲ್ಲಿ ಪ್ರದೀಪ್ ಈಶ್ವರು ದೊಡ್ಡದಲ್ಲ ಈ ಪಕ್ಷನ ಹತ್ತು ವರ್ಷ ಇನ್ನಾರೋ ನಡೆಸಿದ್ರು ಇವಾಗ ನಾನು ನಡೆಸ್ತಿದ್ದೀನಿ ಇಲ್ಲಿ ಪಾರ್ಟಿ ದೊಡ್ಡದು ನಾನು ಮತ್ತೆ ಮತ್ತೆ ಪುನರುಚ್ಚಿಸ್ತಾ ಇದ್ದೀನಿ ಕೆ ಪಿ ಸಿ ಸಿ ಕಾಂಗ್ರೆಸ್ ಪಕ್ಷ ದೊಡ್ಡದು ನಾನು ಕಾಂಗ್ರೆಸ್ ಪಕ್ಷಕ್ಕೆ ಟಿಕೆಟ್ಗೋಸ್ಕರ ಒಂದು ಐಡಿಯಾಲಜಿ ಇಟ್ಕೊಂಡು ಬಂದವನು ಯಾಕೆಂದರೆ ಇದೊಂದು ಜಾತ್ಯತೀತ ಪಕ್ಷ ಬಡವರ ಪಕ್ಷ ನನ್ನಂಥ ಅಹಿಂದಾದವರಿಗೆ ರಕ್ಷಣೆ ಕೊಡೋ ಪಕ್ಷ ಆ ಉದ್ದೇಶಕ್ಕೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀನಿ ನನಗೆ ಕಾಂಗ್ರೆಸ್ ಪಕ್ಷನೇ ಮುಖ್ಯ ನನ್ನಂಥ ಅಹಿಂದ ಹುಡುಗರು ರಕ್ಷಣೆ ಸಿಗಬೇಕು ಅಹಿಂದ ಹುಡುಗರು ಬೆಳೀಬೇಕು ಅಂದರೆ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ಸಾಧ್ಯ ಗ್ಯಾರಂಟಿ ಇಲ್ಲ ಸರ್ ಅದು ನಾವು ಗ್ಯಾರಂಟಿಗಳನ್ನ ನಾವು ಆ ಚುನಾವಣೆಗೆ ಮಾತು ಕೊಟ್ಟಿದ್ವಿ ಕೊಟ್ಟ್ವಿ ಈ ಚುನಾವಣೆಗೆ ಮತ ಹಾಕಿ ಅಂತ ನಾವು ಗ್ಯಾರಂಟಿ ಕೊಟ್ಟಿದ್ವಿ ಗ್ಯಾರಂಟಿಗಳನ್ನ ಯಾವುದೇ ಕಾರಣಕ್ಕೆ ನಮ್ಮ ಸರ್ಕಾರ ನನಗೆ ಭರವಸೆ ಇದೆ ನಿಲ್ಲಿಸಲ್ಲ ಬಡವ್ರ ಪರವಾಗಿ ನಾವು ಇರ್ತೀವಿ ಚುನಾವಣೆ ಗೆಲ್ತೀವಿ ಸೋಲ್ತೀವಿ ಈ ಸೋಲು ನನಗೆ ಗೊತ್ತಿರೋ ಪ್ರಕಾರ ನನಗೆ ವೈಯಕ್ತಿಕವಾಗಿ ಇದು ಸೋಲಲ್ಲ ಚಿಕ್ಕಬಳ್ಳಾಪುರ ಲೋಕಸಭೆ ನಮ್ಮ ಗೆಲುವು ಐದು ವರ್ಷ ಮುಂದಕ್ಕೆ ಹೋಗಿದೆ ಹಾವ್ ನಾಟ್ ಫೇಲ್ ಜಸ್ಟ್ ಅವರ್ ಸಕ್ಸಸ್ ಪೋಸ್ಟ್ ನಾವು ಮೊನ್ನೆ ಗೆಲ್ಲಬೇಕಾಗಿತ್ತು ನಾವು ಐದು ವರ್ಷಕ್ಕೆ ಗೆಲ್ತೀವಿ ಅಷ್ಟೇ ನಾನು ಅದನ್ನ ನಂಬ್ತೀನಿ